ಹಾಯ್ ಹಲೋ ನಮಸ್ಕಾರ. ಶ್ರಾವಣ ಕೊನೆ ದಿನ ಫ್ರೆಂಡ್ಸ್ ಇದು. ಅದಕ್ಕೆ ನಾವು ಇವತ್ತು ಬಂದಿದ್ದೀವಿ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯಲ್ಲಿ ಇರುವ revansidda ಮನ್ ಗುಡ್ಡಕ್ಕೆ, revansidda ಅವರ ದರ್ಶನ ಪಡೆಯಲು. ಇದು ನೋಡಿ ಫ್ರೆಂಡ್ಸ್, revansidda ಮಂದಿರದ ಹಳೆ ದೇವಾಲಯ ಇದು. ಹಾ, ಇಲ್ಲಿ ನಾವು ಫಸ್ಟ್ ದರ್ಶನ ಪಡೆದಿದ್ದು ಇಲ್ಲೇ ಫ್ರೆಂಡ್ಸ್. ಅವರು ಪ್ರಸಾದ ತೊಗೊಂಬಂದ್ರು ಫ್ರೆಂಡ್ಸ್, ಪ್ರಸಾದ ತಿಂದ್ವಿ, ಭಾಳ ಚೆನ್ನಾಗಿತ್ತು. ವ್ಯೂ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಅಲ್ಲಿ ದಾಸೋಹ ಕೂಡ ನಡೆದಿತ್ತು. ಎಲ್ಲರೂ ಜನ ಭಕ್ತಾದಿಗಳು ಬಂದವರು ಇಲ್ಲಿ ಊಟ ಮಾಡ್ತಾಯಿದ್ರು. ನಾವು ಆ ದರ್ಶನ ಪಡೆದ ಮುಂದೆ ಹಾಗೆ ನಮ್ಮ ಗಾಡಿಯಲ್ಲಿ ಮುಂದಕ್ಕೆ ಹೋದ್ವಿ ಫ್ರೆಂಡ್ಸ್. ಈಗ ಮುಂದೆ ಹೋಗಿ ಅಂದರೆ ಗುಡ್ಡದ ಮ್ಯಾಗೆ ಇನ್ನೊಂದು ದೇವಾಲಯ ಇದೆ revansidda ಅವ್ರದ್ದು. ಅದ್ರ ಸಲುವಾಗಿ ನಾವು ಮುಂದಕ್ಕೆ ಹೊಂಟಿದ್ದೀವಿ ಫ್ರೆಂಡ್ಸ್.
दिवसभर पाऊस आहे बरं का इकडं.
ಇದೇ ನೋಡಿ ಫ್ರೆಂಡ್ಸ್ ಹೊಸದ ಗುಡಿ. ಗಾಡಿನ ಪಾರ್ಕ್ ಮಾಡಿ ಇದು ಫ್ರಂಟ್ ವ್ಯೂ ಗುಡಿದು ಫ್ರೆಂಡ್ಸ್. ರಶ್ಶು ರಶ್ಶು, ಹೊರಗೆ ಮಾತ್ರ ಒಂದು ರಶ್ ಇದೆ ಅಂತ ತಿಳ್ಕೊಂಡಿದ್ವಿ, ಆದ್ರೆ ಒಳಗ ಒಳಗೂ ಕೂಡ ಫುಲ್ ರಶ್. ದರ್ಶನ ಅಂತೂ ಸಿಗಲ್ಲ ಅಂತ ಗೊತ್ತಾಯ್ತು ಫ್ರೆಂಡ್ಸ್. ಅದಕ್ಕೆ ನಾವು ದೂರದಿಂದಾನೇ ದರ್ಶನ ಪಡೆದ್ವಿ. ದೇವರ ಗುಡಿ ಬಾಜುನೇ ಕೆಲವೊಂದು ಗವಿ ಇದೆ ಫ್ರೆಂಡ್ಸ್. ಇದೇ revansidda ಮಹಾರಾಜರು ಇಲ್ಲಿ ತಪಸ್ಸು ಮಾಡ್ತಾರೆ ಅಂತ ಹೇಳ್ತಾರೆ. ಅದನ್ನ ಇಲ್ಲಿ ಕಟ್ಟಡದಿಂದ ಎಲ್ಲ ಕಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಗವಿನ. ನವಗ್ರಹ ಮಂದಿರ ಫ್ರೆಂಡ್ಸ್ ಇಲ್ಲಿ ನಮ್ಮ ghanagapur ದತ್ತಾತ್ರೇಯ ಮಹಾರಾಜರ ಮೂರ್ತಿ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿಂದ ದರ್ಶನ ತಗೊಂಡು ನಾವು renavi ಘಾಟ್ ಇದು ಫ್ರೆಂಡ್ಸ್. ಇದು renavi ಘಾಟ್ನಿಂದ ಮುಂದಕ್ಕೆ ಹೋಗಿ ಸ್ವಲ್ಪ ದೂರದಾಗ ನೀವು ಕೇಳಿರ್ಬೋದಲ್ಲ vikram ಬೇತಾಳ್ ಕತೆಗಳು. ಹಾ, ಅದೇ vikram ಬೇತಾಳ್ ಗುಡಿನೇ ಇಲ್ಲಿ ಮಾಡಿದ್ದಾರೆ ಫ್ರೆಂಡ್ಸ್. ಓಪನ್, ಫುಲ್ ಓಪನ್ ಗುಡಿ ಇದೆ. ಮೇಲೆ ಛಾವಣಿನೇ. ಯಾವುದೇ ಮಾಯ ಮಾಟ ಮಂತ್ರ ಏನೇ ಮಾಡಿಸಿದ್ರು ಇಲ್ಲಿ ಬಂದು ಇವ್ರ ದರ್ಶನ ಮಾತ್ರದಿಂದ ಎಲ್ಲ ಪರಿಹಾರ ಆಗತ್ತಾ ಅಂತ ಹೇಳ್ತಾರೆ ಫ್ರೆಂಡ್ಸ್. ಬಹಳ ಕಡಕ್ ದೇವರು. ನೀವು ಕೂಡ ಯಾವಾಗಾರ ಫ್ರೀ ಇದ್ದಾಗ ಇಲ್ಲಿ ಬರ್ರಿ ಫ್ರೆಂಡ್ಸ್. ಸಾಂಗ್ಲಿ ಡಿಸ್ಟಿಕ್, ಖಾನಾಪುರ್ ತಾಲೂಕ್, ಅಟ್ಪಾಡಿ ವಾತಾವರಣದಾಗ ಬರ್ತದೆ ಫ್ರೆಂಡ್ಸ್ ಇದು.
मी करतो की त्याला आल्यावर ना तुम्हाला फोन.
ಇಲ್ಲಿ ಬಾಜು ಒಂದು ಗಾರ್ಡನ್ ಇದೆ, ಸಣ್ಣ ಚಿಕ್ಕಗಳು ಆಡ್ತಾ ಇದ್ರು. ಒಳ್ಳೆ ಒಳ್ಳೆ ಸ್ಟ್ಯಾಚೂಸ್ಗಳು ಇದ್ದು ಫ್ರೆಂಡ್ಸ್, ನೋಡ್ಲಿಕ್ಕೆ ಆಡ್ಲಿಕ್ಕೆ ಮಾತ್ರ ಒಳ್ಳೊಳ್ಳೆ ಜೋಕಾಲಿಗಳು ಅವು ಇದ್ದು. ಬಾಹುಬಲಿ ಆನೆ ಕೂಡ ಇತ್ತು ಇಲ್ಲಿ. ಅದನ್ನ ನೋಡಿ ಹೊರಗೆ ನೋಡಿದ್ವಿ ಫ್ರೆಂಡ್ಸ್, ಗುಡ್ಡದ ಮೇಲಿಂದ ಏನು ಒಳ್ಳೆ ವ್ಯೂ ಬರ್ತಾ ಇತ್ತು. ಆಹಾ, ಇಷ್ಟು ಮಾಡಿ ಫ್ರೆಂಡ್ಸ್ ನಾವೀಗ ಮ- ನಮ್ಮ ಮ- ನಡೆ ಮನೆ ಕಡೆ ಅಂತೂ ವಾಪಸ್ ಹೊರಟ್ವಿ. ಬರ್ತಿದ್ದ ಹಾಗೆ ಇಲ್ಲೇ ರೋಡ್ನಲ್ಲಿ ಒಬ್ರು ಮೆಕ್ಕೆತೆನೆ ಮಾರ್ತಾ ಇದ್ರು ಫ್ರೆಂಡ್ಸ್. ಅಲ್ಲಿ ಮೆಕ್ಕೆತೆನೆ ತಿಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.